ಬೇಡ ಮಗ, ಕಟ್ಟಾಕ್ಬೇಡ.
ನಂದು ತೆಗ್ದ್ಯಾ ಸರ?
ಈ ಕಡೆ ಹಿಂಗೆ ಬರ್ರಿ, ಹಿಂಗೆ ಬರ್ರಿ.
ಬೇಗ ಬೇಗ ನೋಡ್ರೆ ಮರೈತಿ, ನಟ್ಟಿ ಆಸುತ್ತಿಲ್ಲ ಕಣ. ಆ ಜಡ್ಡೆಲ್ಲ ಮೆಟ್ರಲೆ ಹಿಂಗೆ ಯಾರು ನೀನು ಜಡ್ಡೆಲ್ಲ ಎಂತ ಮಾಡ್ಬೇಕು? ದಿನ ಬಂದು ಹೋಗ್ತೀಯಾ? ಏ ಕಣ್ಣಿಗೆ ಏನು ಕೇಸರ ಹಾಕ್ತೀನಿ? ಏ ಹುಡ್ರ ನಿಧಾನ, ಅವನ್ ಕಣ್ಣಿಗೆಲ್ಲ ಕೇಸರ ಹಾಕಿರಲ್ಲ. ಅವಳು ಮಾಡ ಚೆನ್ನಾಗಿಲ್ಲ, ಅವಳನ್ನೇ ಇವಳನ್ನ.
ಕಳೆ ಪಳೆ.
ಏ ಗದ್ದೆಲ್ಲ ಹೋಗಿ, ಗದ್ದೆಲ್ಲ ಗಾಳಿ ಮೇಲೆ ಹೋಗ್ಬಾರ್ದು.
ನಮ್ಮ ಶಾಲೆ ವತಿಯಿಂದ ನಾಟಿಗೆ ಎಲ್ಲ ಮಕ್ಕಳನ್ನ ಕರ್ಕೊಬಂದಿದ್ದೀವಿ. ಅವರೆಲ್ಲರೂ ಕೂಡ ತುಂಬ ಖುಷಿಯಿಂದ ನಾಟಿ ಮಾಡಿದ್ದಾರೆ. ಕೇವಲ ಶಿಕ್ಷಣ ಅನ್ನೋದು ನಾಲ್ಕು ಗೋಡೆಯ ಮಧ್ಯೆ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅವರು ಓದೋದ್ರ ಜೊತೆಗೆ ಎಲ್ಲ ವಿಷಯಗಳನ್ನು, ಬದುಕಿನ ಕಲೆಗಳಾದ ನಾಟಿ ಆಗಿರ್ಬೋದು ಅಥವಾ ನಮ್ಮ ಸ್ಕೂಲಲ್ಲಿ ಕೊಡ್ತಾ ಇರೋ ಎಜುಕೇಷನ್ ಇರ್ಬೋದು, ಎಲ್ಲದನ್ನು ಕಲಿತವ್ರು ಏನಾಗಬೇಕು ಅಂದರೆ ಕೇವಲ ಓದಿಗಷ್ಟೇ ಅವರ ಜೀವನ ಸೀಮಿತ ಆಗಿರದೆ ಎಲ್ಲ ರಂಗದಲ್ಲೂ ಅವರು ಬೆಳವಣಿಗೆ ಆಗಲಿ ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ನಡೀತಾ ಇದೆ. ಇನ್ನೂ ಕೂಡ ಈಗಾಗಲೇ ಸತತ 6 ವರ್ಷಗಳಿಂದ ನಾವೇನು ಮಾಡ್ತಾ ಇದ್ದೀವಿ, ನಾಟಿಗೆ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣದ ಜೊತೆಗೆ ಹೆಚ್ಚಿನ ಪಠ್ಯ ಪೂರಕ ಚಟುವಟಿಕೆಗಳನ್ನು ಕೊಡಲಿಕ್ಕೆ ಆದ್ಯತೆಯನ್ನು ನೀಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಂ ಗುರುಭ್ಯೋ ನಮಃ. ಇವತ್ತು ನಮ್ಮ ಕೊಡಚಾದ್ರಿ ಶಾಲೆಯಲ್ಲಿ ಏನು ವಿಶೇಷ ಅಂತಂದರೆ, ಇವತ್ತು ನಾವೆಲ್ಲರೂ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲರೂ ನಟ್ಟಿ ಮಾಡೋಕ್ಕೆ ಗದ್ದೆಗೆ ಬಂದಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತು, ಕೊಡಚಾದ್ರಿ ಶಾಲೆ ಮಕ್ಕಳು ಅಂತಂದರೆ ಬರೆಯೋದ್ರಲ್ಲಿ, ಓದೋದ್ರಲ್ಲಿ, ಡ್ಯಾನ್ಸ್ ಮಾಡೋದ್ರಲ್ಲಿ, ಸಾಂಗ್ ಮಾಡೋದ್ರಲ್ಲಿ, ಸಾಂಗ್ ಹೇಳೋದ್ರಲ್ಲಿ ಇಷ್ಟರಲ್ಲೇ ಅಲ್ಲ, ನಟ್ಟಿ ಮಾಡೋದ್ರಲ್ಲೂ ಎಕ್ಸ್ಪರ್ಟ್ ಇದ್ದೀವಿ. ಸೊ ನಮ್ಗೆಲ್ಲರಿಗೂ ಅಂದರೆ ಈಗಿನ ಕಾಲದ ಮಕ್ಳಿಗೆ ಏನಾಗಿದೆ ಅಂತಂದರೆ, ನಾವೆಲ್ಲ ಡೈಲಿ ಊಟ ಮಾಡ್ತೀವಿ. ಊಟ ಅನ್ನ ಕಾಮನ್ ಆಗಿ ಎಲ್ಲರೂ ಊಟ ಮಾಡೋದು ಅನ್ನನ. ಅನ್ನ ಎಲ್ಲಿಂದ ಬರುತ್ತೆ ಅನ್ನೋದೇ ಎಲ್ರಿಗೂ ಗೊತ್ತಿರಲ್ಲ. ಸೊ ಅಂದರೆ ಇವಾಗ ನಮ್ಮ ಸ್ಕೂಲಲ್ಲಿ ಏನಂತ ಅಂದರೆ, ನಾವು ಡೈಲಿ ಅನ್ನ ತಿಂತೀವಿ, ವೇಸ್ಟ್ ಮಾಡ್ತೀವಿ. ಇದನ್ನ ಡೈಲಿ ಹೇಳ್ತಾ ಇರ್ತಾರೆ, ಊಟ ವೇಸ್ಟ್ ಮಾಡಬೇಡಿ, ಊಟ ವೇಸ್ಟ್ ಮಾಡಬೇಡಿ ಅಂತ. ನಾವಾದ್ರೆ ವೇಸ್ಟ್ ಮಾಡ್ತಾನೆ ಇರ್ತೀವಿ. ನಮ್ಗೆ ಅದ್ರ ಹಿಂದಿನ ಬೆಲೆ ಅಂದರೆ ಅದ್ರ ಒಂದು ಅಕ್ಕಿ ಬೆಳೆಯೋಕೆ ಎಷ್ಟು ಪರಿಶ್ರಮ ಇರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ರೈತ ಈ ದೇಶದ ಬೆನ್ನೆಲುಬು, ಅವ್ನು ಎಷ್ಟು ಕಷ್ಟಪಟ್ಟು ಭತ್ತ ಬೆಳ್ಕೊಡ್ತಾನೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಅದಕ್ಕಾಗಿ ಸ್ಕೂಲಲ್ಲಿ ಇವತ್ತು ನಾವೇ ನಮ್ಮ ಕೈಯಾರೆ ನಟ್ಟಿ ಎಲ್ಲ ಮಾಡ್ತಾ ಇದ್ದೀವಿ. ಇದು ಇನ್ನೂ ಚೆನ್ನಾಗಿ ಗ್ರೋ ಅಪ್ ಆಗಿಬಿಟ್ಟು ನಮಗೆ ಭತ್ತ ಸಿಗುತ್ತೆ. ತುಂಬ ಖುಷಿ ಆಗ್ತಾ ಇದೆ ಇದನ್ನೆಲ್ಲ ಮಾಡಿಸಿದ್ದಕ್ಕೆ. ಮನೇಲಿದ್ದರೆ ನಾವು ಕಾಲು ಗಲೀಜಾಗತ್ತೆ, ಕೈ ಗಲೀಜಾಗತ್ತೆ ಅಂತ ಅಂದ್ಕೊಂಡಿರ್ತೀವಿ. ಇಲ್ಲಿ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಬಟ್ಟೆ ಏನಾರು ಆಗಲಿ ಖುಷಿಯಾಗಿ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು ನಟ್ಟಿ ಮಾಡೋಕೆ ಬಂದಿದ್ದೀವಿ. ಸ್ಕೂಲ್ ಲೈಫ್ ಅಲ್ವಾ, ನೆಕ್ಸ್ಟ್ ನಾವು ಹೋಗೋ ಕಾಲೇಜಲ್ಲೆಲ್ಲ ಈ ಥರ ಇರುತ್ತೋ ಇಲ್ವೋ ನಮಗೆ ಗೊತ್ತಿರಲ್ಲ. ನಮಗೆ ಎಂಜಾಯ್ ಮಾಡೋಕ್ಕೆ ಆ್ಯಂಡ್ ಇದ್ರ ವ್ಯಾಲ್ಯೂ ಏನು, ಭತ್ತದ ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡೋಕ್ಕೆ ನಮ್ಮನ್ನು ಇಲ್ಲಿ ಕರ್ಕೊಂಬಂದಿದ್ದಾರೆ. ಖುಷಿ ಆಗ್ತಾ ಇದೆ. Thank you.
ಇವತ್ತು ನಮ್ಮ ಶಾಲೆಯಲ್ಲಿ ಗದ್ದೆ ನಾಟಿ ಕರ್ಕೊಂಬಂದಿದ್ದಾರೆ. ಇದು ನಮಗೆ ತುಂಬ ಸಂತೋಷದ ವಿಷಯ. ಈಗಿನ ಮಕ್ಕಳಿಗೆ ಏನಂದರೆ ಗದ್ದೆ ನಾಟಿ ಇದೆಲ್ಲ ಗೊತ್ತೇ ಇರಲ್ಲ. ಎಲ್ಲ ಮೊಬೈಲು, ಕ್ರಿಕೆಟು, ಅದೇ ಆಟಗಳೆಲ್ಲ ಇರ್ತಾರೆ, ಮತ್ತು ಪಾಠ ಮಾಡೋದು ಇಷ್ಟೆಲ್ಲ ಇರ್ತಾರೆ. ಆದರೆ ನಮ್ಮ ಸ್ಕೂಲಲ್ಲಿ ಇದು ಕರ್ಕೊಂಬಂದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಷ್ಟೇ ನಾನು ಒಂದು ಮಾತನ್ನು ಮುಗಿಸ್ತೀನಿ.
ಈ ದಿನ ನಮ್ಮ ಶಾಲೆಯಲ್ಲಿ ಎಲ್ಲರೂ ಸರ್ ಮತ್ತು ಮ್ಯಾಮ್ ಎಲ್ಲ ಕರ್ಕೊಬಂದು ನಮ್ಮನ್ನೆಲ್ಲ ನಾಟಿ ಮಾಡಿಸಿದ್ದಾರೆ. ಸ್ಕೂಲ್ ಕ್ಲಾಸ್ ಒಳಗಿದ್ದಾಗ ಅದು ಓದಿದಾಗ ಏನು ನಮಗೆ ವಿಷಯ ಗೊತ್ತಾಗಲ್ಲ, ರೈತರು ಅಂದರೆ ಏನಂತ ಗೊತ್ತಿರಲ್ಲ. ಅಂಥದ್ರಲ್ಲಿ ನಮ್ಮ ಮ್ಯಾಮು ಸರ್ ಬಂದು ನಮಗೆ ನಾಟಿ ಮಾಡಿಸಿದ್ದಾರೆ. ಅವರಿಗೆಲ್ರಿಗೂ ತುಂಬ thanks ಹೇಳ್ತೀನಿ. ಹಾಗೆ ನಮಗೆ ಎಲ್ಲರಿಗೂ ಉದ್ಯೋಗ ಮುಂದೆ ಸಿಗದಿದ್ರೆ ರೈತಾಪಿ ಜೀವನದಲ್ಲಿ ಭತ್ತ ನಾಟಿ ಮಾಡಿ ಊಟಕ್ಕೆ ಒಂದೊತ್ತು ನಮಗೆ ಕಷ್ಟ ಆಗಲ್ಲ, ನಾವೇ ಮಾಡ್ಕೋಬೋದು. ಅದೆಲ್ಲ ಈಗ ತಿಳಿಸ್ಕೊಡ್ತಿದ್ದಕ್ಕೆ ನಮಗೆ ತುಂಬ thanks ಹೇಳ್ತೀನಿ ಟೀಚರ್ಸ್ಗಳಿಗೆ, ಎಲ್ರಿಗೂ thanks.